ಹಾಂ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತು ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಮಾಡಿದ ದಿವಸ ಒಂದಿನ ಪೂರ್ತಿ ಹೊರಗಡೆನೇ ಇರಬೇಕಾಗತ್ತೆ. ನೆಕ್ಸ್ಟ್ ಡೇಯಿಂದ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದಾಗ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆಲ್ಲ. ಒಂದು ಸಲ ಟ್ರೈ ಮಾಡಿ ನೀವು ಕೂಡ. ಬನ್ನಿ, ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ನೋಡಿ, ನಾನು ಇಲ್ಲೊಂದು ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ. ಈ ನೀರಿಗೆ ಒಂದು ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಳ್ಳೋಣ. ಆಲ್ರೆಡಿ ನಾನು ನಲ್ಲಿಕಾಯಿನ ತೊಳೆದಿಟ್ಟಿದ್ದೀನಿ, ಆದರೂ ಸ್ವಲ್ಪ ಕ್ಲೀನ್ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಉಪ್ಪಿನ ನೀರಲ್ಲಿ ಒಂದು ಹತ್ತು ನಿಮಿಷ ನೆನೆಸಿಟ್ಟು ಇನ್ನೊಂದು ಸಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಬೇಯಿಸ್ಕೊಳ್ಳೋಣ ಅಂತ. ನೋಡಿ, ನಾನು ನೀಟಾಗಿ ತೊಳೆದಿದ್ದೀನಿ, ಆದರೂ ಈ ಉಪ್ಪು ನೀರಲ್ಲಿ ಒಂದು ಹತ್ತು ನಿಮಿಷ ಇಟ್ಟು ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಕ್ಲೀನ್ ಮಾಡಿ ಆಮೇಲೆ ಬೇಯಿಸ್ಕೊಳ್ತೀನಿ. ಇದು ಹಾಗೆ ಒಂದು ಹತ್ತು ನಿಮಿಷ ಇರಲಿ. ನೋಡಿ, ಈಗ ನಾನು ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ ನಲ್ಲಿಕಾಯಿನ. ಇಲ್ಲೊಂದು ನಾನು ಹದಿನೈದು ನಲ್ಲಿಕಾಯಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಬನ್ನಿ, ಈಗ ಅದಕ್ಕೆ ಬೇಕಾಗಿರೋವಂಥ ಪದಾರ್ಥಗಳೇನು ಅಂತ ನೋಡ್ಕೊಳ್ಳೋಣ. ನೋಡಿ, ಎರಡು ಸ್ಪೂನು ಸಾಸಿವೆ ತೊಗೊಳ್ತಾ ಇದ್ದೀನಿ. ಹಾಗೆ ಎರಡು ಸ್ಪೂನು ಜೀರಿಗೆ. ಈ ಕ್ವಾಂಟಿಟಿಗೆ ಒಂದೂವರೆ ಸ್ಪೂನ್ ಸಾಕಾಗುತ್ತೆ. ಸ್ವಲ್ಪ ಉಳಿಯುತ್ತೆ ಪೌಡ್ರ್ ಕೊನೆಯಲ್ಲಿದು. ನೋಡಿ, ಒಂದು ಸ್ಪೂನು ಮೆಂತ್ಯ, ಉಪ್ಪು, ಖಾರದ ಪುಡಿ, ಹಿಂಗು, ಅರಿಶಿನ, ಇಷ್ಟು ಬೇಕಾಗಿರೋಂಥ ಪದಾರ್ಥಗಳು. ಇವೆಲ್ಲ ಹುರ್ಕೋಬೇಕಾಗತ್ತೆ. ಫಸ್ಟು ನಲ್ಲಿಕಾಯಿಗೆ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ನೋಡಿ, ನಲ್ಲಿಕಾಯಿ ಒಂದು ಮುಕ್ಕಾಲು ಭಾಗ ಮುಳುಗೋವರೆಗೂ ನೀರು ಹಾಕ್ಕೋಬೇಕಾಗತ್ತೆ. ಇಷ್ಟಾದರೆ ಸಾಕಾಗತ್ತೆ. ನೋಡಿ, ಇದು ಕೊನೆಯಲ್ಲಿ ಸ್ವಲ್ಪ ನೀರು ಉಳಿಯುತ್ತೆ. ಉಳಿದಾಗ ನೀವು ಉಪ್ಪಿನಕಾಯಿ ಮಾಡ್ ಮಾಡ್ತೀರಲ್ಲ, ಆ ಉಪ್ಪಿನಕಾಯಿಗೆ ಮಿಕ್ಸ್ ಮಾಡ್ಕೋಬೋದು ಇದನ್ನು. ಬನ್ನಿ, ಇದು ಬೇಯಕ್ಕಿಡೋಣ. ಹತ್ತು ನಿಮಿಷದಲ್ಲಿ ಬೆಂದೋಗುತ್ತೆ ಇದು. ಅಷ್ಟರಲ್ಲಿ ಅದೆಲ್ಲ ಹುರ್ಕೊಳ್ಳೋಣ. ನೋಡಿ, ಈಗ ಬೆಂದಿದ ಅರ್ಧ, ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಈಗ ಪೂರ್ತಿ ಬೆಂದಿದೆ, ಕಾಣ್ತಿದೆಯಾ ನೋಡಿ. ಇಷ್ಟು ಬೆಂದರೆ ಸಾಕಾಗುತ್ತೆ. ತುಂಬ ಬೆಂದರೂ ಚೆನ್ನಾಗಿರಲ್ಲ, ಅದು ತುಂಬ ಸಾಫ್ಟ್ ಆದರೆ ತಿನ್ನೋಕೆ ಉಪ್ಪಿನಕಾಯಿ ಟೇಸ್ಟ್ ಇರಲ್ಲ. ನೋಡಿ, ಇದರಲ್ಲಿ ಸ್ವಲ್ಪ ನೀರು ಮಿಕ್ಕಿದೆಯಲ್ಲ, ಈ ನೀರನ್ನ ಆಮೇಲೆ ನಾವು ಉಪ್ಪಿನಕಾಯಿ ಮಾಡುವಾಗ ಹಾಕ್ಕೊಳ್ಳೋಣ. ಬನ್ನಿ, ಇದೆಲ್ಲ ಒಂದು ಇದರಲ್ಲಿ ತೆಗೆದಿಟ್ಕೊಂಡು ಸ್ವಲ್ಪ ಆರೋದಕ್ಕೆ ಬಿಡೋಣ. ನೋಡಿ, ಈಗ ಆರಿದೆ ಇದು ಉಪ್ಪಿನಕಾಯಿ. ನೋಡಿ ಎಷ್ಟು ನೀಟಾಗಿ ಬೆಂದಿದೆ, ಕಾಣ್ತಿದ್ಯಾ? ಇಷ್ಟು ಬೆಂದರೆ ಸಾಕು, ತುಂಬ ಸಾಫ್ಟಾಗಿ ಬೇಯಬಾರ್ದು ಇದು. ಕೈ ತೇವ ಇರಬಾರ್ದು, ಹಾಗೆ ಚಾಕು ಒಂದು ತೇವ ಇರಬಾರ್ದು. ಇದು ಇಂಪಾರ್ಟೆಂಟಾಗಿ ನೋಡ್ಕೋಬೇಕು. ಸ್ವಲ್ಪ ನೀರು ಬಿದ್ದರೂ ಕೆಟ್ಟೋಗುತ್ತೆ. ಬನ್ನಿ ಈಗ ಒಂದೊಂದೇ ಹುರ್ಕೊಳ್ಳೋಣ. ನೋಡಿ, ಸಾಸಿವೆ, ಜೀರಿಗೆ, ಮೆಂತ್ಯ ಎಲ್ಲ ಹಾಕಿ ಹುರಿದುಬಿಟ್ಟು ಜಾರ್ಗೆ ಹಾಕಿ ಹಾರೋದಕ್ಕೆ ಬಿಟ್ಟೋಣ ಸ್ವಲ್ಪ ಹೊತ್ತು. ನೋಡಿ, ಇದು ಆಗ್ತಾಯಿದೆ ಈಗ. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ ಗಮ್ಮಂತ ಆಗಿದೆ ಇದು. ನೋಡಿ, ಜಾರಲ್ಲಿ ಹಾಕ್ಕೊಳ್ಳಿ. ಇದು ಆರೋಷ್ಟೊಳಗಡೆ ಒಂದು ಬೌಲ್ ತೊಗೊಂಡು ಬೌಲ್ ನೀಟಾಗಿ ತೇವೆಲ್ದೆ ಒರೆಸ್ಕೊಂಡು ಅದರಲ್ಲಿ ಸಣ್ಣ ಸಣ್ಣ ಪೀಸ್ ಮಾಡಿ ಇದನ್ನು ಹಾಕ್ಕೋಬೇಕಾಗುತ್ತೆ ನಲ್ಲಿಕಾಯಿ ಪೂರ್ತಿ. ಇದು ಬೀಜ ತೆಗಿತಿದ್ದೀನಿ, ಕಾಣ್ತಿದೆಯಾ ನಿಮಗೆ? ಬೀಜ ತೆಗೆದು ಸಣ್ಣ ಸಣ್ಣದಾಗಿ ಒಂದು ನಲ್ಲಿಕಾಯಿ ಒಂದು ಆರು ಪೀಸ್ ಆಗೋ ಥರ ನೀವು ಕಟ್ ಮಾಡಿ ಹಾಕ್ಕೋಬೇಕು. ಆವಾಗ ಸರಿಯುತ್ತೆ ಉಪ್ಪಿನಕಾಯಿ, ಎಲ್ಲಿ ಒಂದು ಸ್ವಲ್ಪ ದಿವಸ ತಿನ್ಬೋದು. ಓಕೆ, ಇನ್ನೊಂದೆಲ್ಲ ಆಗ್ತಾ ಬಂತು. ಓಕೆ, ನೋಡಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಂಬಿಡೋಣ. ಉಪ್ಪಿನಕಾಯಿಗೆ ಸ್ವಲ್ಪ ಆಯಿಲ್ ಜಾಸ್ತಿನೇ ತೊಗೊಂಡಿದ್ದೀನಿ. ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿದಾದಮೇಲೆ ಸ್ಟವ್ ಆಫ್ ಮಾಡಿ ಕರಿಬೇವು, ಹಿಂಗು, ಅರಿಶಿನ ಹಾಕ್ಕೊಳ್ಳೋಣ. ನಾನು ಅರ್ಧ ಸ್ಪೂನು ಹಿಂಗು, ಅರ್ಧ ಸ್ಪೂನು ಅರಿಶಿನ ತೊಗೊಂಡಿದ್ದೀನಿ. ನೋಡಿ, ಇದು ಪೌಡ್ರ್ ಮಾಡಿಕೊಂಡೆ ಈಗ. ಬನ್ನಿ ಈಗ ಒಂದೊಂದೇ ಹಾಕ್ಕೊಳ್ಳೋಣ. ಹೋಳು ನೋಡಿ, ಎಲ್ಲ ಒಟ್ಟೊಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅರ್ಧ ಲೆಮನ್ ಹಾಕ್ಕೊಂಡಿದ್ದೀನಿ. ಹಾಗೆ ಉಳ್ದಿತ್ತಲ್ಲ ನೀರು, ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಒಗ್ಗರಣೆ ಮಾಡಿದ್ವಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಬಾಯ್.